ಅಲ್ಲ ಕಣ್ ರತ್ನಿ, ಹಿಂಗ ಅಂತಾರಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಮಧ್ಯದಲ್ಲಿ ನಿಂತಿರೋರ್ಗೆ ಮಾತ್ರವ ನೀವು ಸರಿಯಾಗಿ ಬಹುಮಾನ ಕೊಡ್ತಾ ಇದ್ದೀರಿ ನಿಜವಾಗ್ಲೂ. ಈ ಥರವ ನಾವು ತೋರಾಕಿ ತಪ್ಪಿಗೆ ನಾವು ನಿಮ್ಮ ಮನೆ ಬಾಗ್ಲಿಗೆ ಅಲಿಬೇಕವ. ಅಯ್ಯೋ ಕೆಂಪಕ್ಕ, ಯಾಕಕ್ಕ ಇಷ್ಟೊಂದು ಇಷ್ಟವಾಗಿ ಮಾತಾಡಿಯೇ? ಇನ್ನೇನ ಮಾತಾಡೋರು, ಇನ್ನೇನು ಮಾತಾಡೋರು ಮಗ? ಇದೊಂದು ಕ್ವಾಣೆ ಸುದ್ದಿ ಅನ್ಕೊಂಡಿದ್ದು ನಿಮ್ಮನ್ನ ಅವ್ನು ಎಡ್ತೆ ಅವ್ನು ಕರ್ಕ ಹೋಯ್ತ ನಿನ್ ಗಡ್ಡ ಯಾಕಂಗಡ ನಂಗೆ. ಓ, ಒಳ್ಳೆ ಚೆನ್ನಾಗಿ ಆಡ್ತಾನೆ ಬಿಡು. ಅಲ್ಲ, ಈಗ ಮಕ್ಳು ಉಡ್ಸೋಕೆ ಅವನು ಕೇಳ್ಬಿಟ್ಟೆ ಉಡ್ಸ್ಬೇಕಾ ನಿನ್ ಗಂಡನ? ಹಿಂಗ ಬುದ್ಧಿ ಕಲಿಯೋದು? ಅದು ಯಾವ ಬುದ್ಧಿ ಕಲ್ತಿದ್ದ ನಾನು? ಐ ಥೂ, ಸಣ್ಣ ಎತ್ತಿ ಬೈಲ್ ಮುಣ್ಣಾಕ ಅಂದರು. ಇವನು ಇಂಥ ಸಣ್ಣ ನನ್ನ ಮಗ ಅದೇ ನಾನು ತೋರಾಕ್ತಿತ್ತಿರ ನಾವು. ಏನು ಎದ್ದು ಮಗಳಿಗೆ ಹೋಗಿ ಯಸದಿ ಮನೆಗೆ ಬಂದು ಬಾಕಲು ತಟ್ಟದ್ರಂತಲ್ಲ ನೀವು ತೋರಾಕಿದ್ಕೆ ನೋಡಿ ಇಲ್ಲಿ ಹಿಂಗೆ ಆಗದೆ ಅಂತವ. ತೋರಾಕ್ತವ್ರು ಮಧ್ಯದಲ್ಲಿ ನಿಂತಿರೋರು ತಲೆ ಕೊಡಕ್ಕಾದದವ ಹೇಳ್ತೀಯಲ್ಲ ನೀನು? ಮೊದಲೇ ನಮ್ಮ ಯಸದಿ ಗಂಡ ಸರಿಲ್ಲ, ಏನು ಮಾಡಬೇಕು? ಏನಾರ ಅವ್ನಿಗೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಕೊಟ್ಟನ ಅವಳನ್ನ? ಇವರಿಂದವ ಅವಳ ಸಂಸಾರ ಹಾಳಾಗ್ಬೇಕಾಯ್ತದೆ. ಜ್ಞಾನ ಮಾನ ಇಲ್ವ ಇವನ್ಗೆ, ನಿನ್ ಗಂಡನ್ಗೆ? ನಮ್ನ ಯಾಕಂಗ್ ಮಧ್ಯದಲ್ಲಿ ನಿಲ್ಸ್ಕೊಂಡು ಗೋಳುದಿರಿ ನೀವು? ಯಶೋದಿ, ಸುಮ್ಕಿರು ಕೆಂಪಕ್ಕ, ಬೇಜಾರ್ ಮಾಡ್ಕೋಬೇಡಿ. ಬೇಜಾರಂತ ಅಲ್ಲ ಕಣ ರತ್ನಕ್ಕ, ನಮ್ಮ ಹೊಟ್ಟೆನ ಬುದ್ಧಿ ನಿಮಗೆ ಗೊತ್ತು ತಾನೆ ಅವನು ಯಾವ ಥರ ಅಂತ. ನಿನ್ನ ಗಂಡನ್ಗಿಂತ ಹೆಚ್ಚು ಅವನು. ಅಂಥದ್ರಲ್ಲಿ ನಾವು ಹಿಂಗೆ ಪದೇ ಪದೇ ಹಿಂಗೆ ಬರೋಕ್ಕಾಗದ. ಈಗ ಮೈಸೂರಿಗೆ ಏನೋ ಗೊಬ್ಬರ ಏನೋ ತರಬೇಕು ಅನ್ಕೊ ಮೈಸೂರಿಗೆ ಹೋದ, ಹಂಗೆ ಹೋದಷ್ಟು ನಾನು ಇತ್ತಾಗ ಬಂದೀನಿ ನಾನು. ನಮಗೆ ಕದ್ದಾಡ್ಕೊಂಡು ಹಿಂಗೆ ತಿರ್ಗಾಡಕ್ಕೆ ಗೊತ್ತಾದ್ರೆ ಎಲ್ಲಿಗೆ ಹೋಗಿದೆ, ಯಾತಕ್ಕೆ ಹೋಗಿದೆ ಅನ್ಕೊಂಡು ಹೊಸಿ ಗಲಾಟೆ ಮಾಡೋಣ. ಗೊತ್ತಿಲ್ವ ಅವ್ನ ಬುದ್ಧಿ ಹೆಂಗೆ ಅಂತವ? ನನ್ನ ಗಂಡ ಒಂಥರ ಹುಚ್ಚು ಮುರು ನಂಗೆ, ನಿನ್ನ ಗಂಡನ್ಗಿಂತ ಹೆಚ್ಚು. ಏನೋ ಈಗ ಸುಮಾರಾಗ ಅವ್ರೆ. ಈಗ ಮೈ ಮ್ಯಾಗ ಕೇಳ್ಕೊಂಡು ನಾವು ಇಲ್ದವು ಸಮಸ್ಯೆ ಹೇಳ್ಕೊಳಕ್ಕತ್ತದಕ್ಕ ಹೇಳ್ರತ್ನಕ. ತಪ್ಪಾಗಿರೆ ಉಗಿಬೇಕಾರೆ ಉಗಿಸ್ಕೊತೀನಿ. ಇದೇನಕ್ಕ ಈ ಥರವೇ ಮನ್ಸ ಈ ಥರನ ಬುದ್ಧಿ ಕಲ್ತಾರಕ್ಕ? ಯಾವ ನಿಮ್ಮನ್ನ ಕರ್ಕೊಂಡು ಹೋದ್ರೆ ಅವ್ನು ಎಡ್ತಿ ಅವ್ನು ಕರ್ಕೊ ಹೋಯ್ತಾನೆ. ನಿನ್ನ ಗಂಡನ್ಗೇನಕ್ಕ ರೋಗ? ಉಗಿ ಕೆಂಪಕ್ಕ, ಈಗ ಬತ್ತಾನೆ ಹೊಲ್ತಕೋಗನೆ ಬತ್ತಾನೆ ಚಂದಾಗ ಉಗಿ ಅವ್ನ ಬಾಯಲ್ಲಿ ಮುಣ್ಣಾಕ. ಅಲ್ಲ ಕನಕ, ಎಲ್ಲಾರ ನಾನು ಹೊಟ್ಟೆ ಉರಿ ಮಾಡ್ಬೇಕು ಕನಕ. ಮದ್ವೆಕ್ಕಿಂತ ಮುಂಚೆಗೆ ಹಂಗೆ ನೋಡಿದ್ರೆ ಹಂಗೆ ಫೋಟೋ ಸುಟ್ ಬೇಡ ಅಂದ, ಈಗ ನೋಡ್ರಿ ಹಿಂಗಂತಾನೆ. ಎಲ್ಲಾರು ಏನೋ ಸಾವತಿ ಮಗಳಿಗೆ ಇಷ್ಟೆಲ್ಲ ಮಾಡ್ತಿದ್ದೀರ ಅಂತ ನಾನು ಹೊಟ್ಟೆ ಉರಿ ಪಡ್ಬೇಕು ಅಂತಂದ್ರೆ ಅವನು ಹಿಂಗೆ ಆಡ್ತಾನಲ್ಲ ಮಲಗ್ರು ಬಂದ ನಂಗೆ ಏನು ಮಾಡ್ಬೇಕು ಹೇಳ್ ಕೆಂಪಕ್ಕ. ಅವ್ರ ಸಂಸಾರ ಅವ್ರು ಏನಾದ್ರು ಮಾಡ್ಕೊಳ್ಳಿ ಕನಕ, ನಾನು ಬೇಡ ಅನ್ನಕ್ಕಿಲ್ಲ. ನಾವ್ ಯಾಕಕ್ಕ ಬೇಡ ಅನ್ಬೇಕು? ನಾವ್ ಯಾಕಕ್ಕ ಅಡ್ಗಲ್ ಹಾಕ್ಬೇಕು? ಏನಾರು ಕೂಲಿ ಕಳಿಸ್ತಾ ಇದಾರ? ನನ್ನ ಮಗಳು ಯಾಕೆ ಕೂಲಿ ಕಳ್ಸಿರಿ ಅಂತ ಕೇಳಕ್ಕೆ? ಅಚ್ಚುಕಟ್ಟಾಗೆ ಟೂರ್ಗೆ ಹೋಗಕ್ಕೆ ಇವ್ನು ಯಾಕೆ ಬೇಡ ಅಂದನು? ಹೆಂಗೋ ನಾವರೇ ನಮ್ಮ ಎತ್ತಿಗೆ ನಾವು ಎಲ್ಲಿಗೂ ಕರ್ಕೊಂಡು ಹೋಗಕ್ಕೆ ಭಗವಂತ ನಮ್ಗೆ ಏನು ಕೊಟ್ಟಿಲ್ಲ. ಹೆಂಗೋ ಓಲಿ ನನ್ನ ಮಗಳಾರೆ ನಿಮ್ದೇ ಸೇರ್ಕೊಳ್ಳಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ಈ ಥರ ಸಂಕಟ ಪಟ್ಟು ಸತ್ ಸಾಯ್ತಾ ಕುಂತಾನಲ್ಲ. ಉಗಿ ಉಗಿ ಬಂದ್ರೆ ಅವನು. ಆದ್ರೂ ಸಣ್ಣ ಮನ್ಸರನ್ನ ನೋಡಿವಿ, ಇಂಥ ಸಣ್ಣ ಮನ್ಸರ ನಾವು ನೋಡಿಲ್ಲ ನಾವು. ಆಗ ನೋಡ್ರಿ ಫೋಟೋ ಸೂಟ್ ಬೇಡ ಅಂದ, ಈಗ ನೋಡ್ರಿ ನಿಮ್ಮನ್ಗೆ ಹೋಗೋದ್ ಬೇಡ ಅಂತಾನೆ, ನಾಳೆಗೆ ಮಕ್ಳು ಉಡ್ಸ್ಬೇಡ ನೀನು ಅಂತಾನೆ. ಹಂಗ ಬುದ್ಧಿ ಕಲಿಯೋದು? ಕೊಟ್ಟೆನು ಕೂಲ್ಕೋರ್ಗು ಅನ್ಕೊಂಡು ಇವ್ನು ಇರ್ದಾನೆ ಬಿಟ್ಟು ನಾಳಿದ್ದ ದಿನಕ್ಕೆ ರಾತ್ರಿ ಮವ್ನು ಮಾಡ್ಬೇಡ ಅಂತಾನೆ. ಆಗ ಮಾಡ್ದಾನೆ ಇರಕ್ಕದವ. ಅವ್ನು ಹೇಳ್ತಾನಪ್ಪ ಸಾವಿರವ, ಇವಳಿಗೇನ ಬೇಡವಾ? ಅಪ್ಪ ಹೋಯ್ತೀನಿ ನಾನು ಕಣಪ್ಪ, ನನ್ನ ಗಂಡ ನನ್ಗೆ ಹೆಚ್ಚು ಅನ್ಕೊಂಡು ಕರ್ದು ಬರ್ಬೇಕು ತಾನೆ. ಅದು ಬಿಟ್ಬಿಟ್ಟು ಇಲ್ಲೇ ಕೂತವಳಲ್ಲ. ಅವು ಮದುವೆ ಹೊಸ್ದಾಗ ಮದುವೆ ಆದ್ಮೇಲೆ ಅವ ಇದನ್ಗೂ ಆಸೆ ಆಕಾಂಕ್ಷೆಗಳು ಇರಕ್ಕಿಲ್ವಾ?
ಜ್ಞಾನ ಬೇಡವ, ಹಿಂಗೆ ಕರ್ಕ ಬಂದು ಹಿಂಗೆ ಇರ್ಸ್ಕೊಬಿಟ್ಟು ಹಿಂಗೆ ಅವತಾರ ಆಡ್ತಾವ್ರಲ್ಲ. ಈಗ ಏನವ ನಮ್ದೇನು ಗೊತ್ತಾ, ಬಂದಿದ್ರಂತೆ. ನನಗೂ ಫೋನ್ ಮಾಡಿ ಹೇಳಿದ್ರು, ಈ ಥರ ಈ ಥರ ಕನಕ ಹಿಂಗೆ ಅನ್ಕೊಂಡು. ನೋಡ್ರತ್ನ, ಬೇಜಾರು ಮಾಡ್ಕೊಬೇಡ, ನಿನ್ನ ಮಕ್ಕ ನೋಡ್ಕೊಂಡು ಇಲ್ಲಿ ಗಂಟ ನಾವು ಸುಮ್ಮ ಸಹಿಸ್ಕೊಂಡು ಸುಮ್ಕಾಗಿವಿ ಆಯ್ತಾ. ಪದೇ ಪದೇ ಬಂದು ಬಂದು ಹೇಳಕ್ಕೆ ನನಗೂ ಕೆಲಸ ಬೇಕಾದಷ್ಟವೆ. ಇಲ್ಲಿ ಬಂದು ಬಂದು ನಮ್ಗೆ ಹೇಳ್ಕೊಂಡು ನಿಂತ್ಕೊಳಕ್ ಆಯ್ಕಿಲ್ಲ, ಸರಿಯಾ? ನಾನು ಇವತ್ತು ಕಡ್ಡಿ ತುಂಡಾದಾಗ ನಾನು ಮಾತಾಡೋದಂತೂ ನಿಜವೇ. ಯಾಕ ಮಗ ರತ್ನಿ, ನೀನು ಏನಾರು ಅನ್ಕೋ, ನಿನ್ನ ಗಂಡ ಏನಾರು ಅನ್ಕೊಳ್ಳಿ, ನಾವು ಮಾತ್ರವ ಸುಮ್ ಗಿಮ್ನೆ ನಾನು ಹೋಗೋ ಮಗಳಲ್ಲ ನಾನು. ಇವ್ನು ಹಿಂಗೆ ಯಾವ ಥರ ಆಡಿದ್ರೆ ಇರ್ಸ್ಕೊಂಡಿನ ಮಗಳನ್ನ ಅನ್ನೋದೇ ಅಷ್ಟೇ. ಏನು ಇರ್ಸ್ಕೊಂಡನ, ಇಲ್ಲ ಗಂಡ ಕೊಟ್ಟು ಬಾಳಕ್ಕೆ ಅವ್ನು ಮದುವೆ ಮಾಡಿದ್ದಾನ, ಇಲ್ಲ ಮನೇಲಿ ಇರ್ಸ್ಕೊಳಕ್ ಮಾಡಿದಾನ, ಕೇಳೇ ಬಿಡ್ತೀನಿ ನಾನು. ಉಗಿ ಕೆಂಪಕ್ಕ, ಚುಕಾಯಿಸ್ ಮಾತಾಡ್ದಾಗ್ಲೇ ಮುಂಡೆವು ಮಾನ ಮರೋದಿಲ್ಲ ಮುಂಡೆವು. ಚುಕಾಯಿಸ್ ಮಾತಾಡ್ದಾಗ್ಲೇ ಗೊತ್ತಾಗೋದು ಕತೆ. ಉಗಿ ಕೆಂಪಕ್ಕ, ನೀನು ಬೇಡ ಅಂದನಕ್ಕ ನಾನು. ಉಗಿ ಚೆನ್ನಾಗಿ ಲೋಪನ್ ಮುಂಡೆವೇನ, ಮಾನ ಮರ್ವದಿಲ್ ಮುಂಡೆವು ಕನ್ ಹೇಳು. ಮಾನ ಮರ್ವದಿ ಅನ್ನೋದು ಇದ್ದಿದ್ರೆ ಈ ಥರ ಇದು ಮಾಡ್ಕೊತಿದ್ರ ಹೇಳ್ತೀಯಲ್ಲ ಕೆಂಪಕ್ಕ. ಏಯ್ ಥೂ, ನಮಗೆ ನಾಚಿಕೆ ಆಯ್ತದೆ ಕನಕ, ನಾಚಿಕೆ ಆಯ್ತದೆ ನಮಗೆ ಸಣ್ಣ ಎತ್ತಿ ಬಾಯಿ ಮುನ್ನಾಕ.
ಓ ಕೆಂಪಕ್ಕ, ಎಷ್ಟೊತ್ತಲ್ಲಿ ಬಂದ್ರಿ?
ಓ, ಬರ್ಬೇಡ್ದ ನಿಂತಕ್ಕೆ ಬರ್ಬೇಕಲ್ಲಪ್ಪ, ಎಂಟು ತೋರ್ ಹಾಕಿರೋ ತಪ್ಪಕ್ಕೆ.
ಓ, ಇದೇ ಕಾಕ ಹಿಂಗಂತ ಇದ್ದೀರಿ?
ಇನ್ನೇನ್ ಮಗ, ನಿನ್ಗೇನು ತರ್ಕೆಟಾಗಿದೆ ನಿನ್ಗೆ? ಆ ಎಲ್ಲಾರಿ ಅಚ್ಚುಕಟ್ಟಾಗ ನಿಮ್ಮನ್ಗೆ ಹೋದ್ರೆ ಖುಷಿ ಪಟ್ಕೊಂಡು ಆದ್ರೆ ಒಂದಿಷ್ಟು ಕಾಸು ಕೊಟ್ಟು ಕಳಿಸ್ತಾರೆ, ನಗ್ ನಗಿತವ. ಓಟ್ ಬನ್ನಿ ಒಳ್ಳೇದಾಗ್ಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಕಳಿಸ್ತಾನೆ ಬಿಟ್ಟು ಏನು ಏನು ನಾಚಿಕೆ ಆಯ್ತು ನಿಮ್ಮ ಜನ್ಮಕ್ಕೆ ನಿಮಗೆ. ಹೋಗ್ಬೇಡ ಅಂತಂದ್ರೆ ಏನು ಅರ್ಥ ಅದು? ಏನು ಅರ್ಥ? ನ್ಯಾಯತ್ವಾಗಿ ಬುದ್ಧಿ ಕಲಿಯೋದ್ ಕಲಿ ನೀನು. ನೀನೇ ಸರಿಯಲ್ಲ, ಮಧ್ಯದಲ್ಲಿ ನಿಂತ್ಕೊಂಡಿರೋರ್ಗೆ ಮಾನ ಮರೋದಿ ಕಳಿಸ್ಬಿಟ್ಟಿಯೇ.
ಅಯ್ಯೋ ಅಕ್ಕ, ಇದೇ ಕಾಕ ಇಷ್ಟೊಂದು ಬೈತಿದೆಯೇ?
ಬೊಯ್ದನ್ ನಿನ್ಗೆ ಮುತ್ತಿಕಾರ ನಿನ್ಗೆ, ನೀನು ಕಲ್ತಿರೋ ಬುದ್ಧಿಗೆ ನಿಂದು ಯಾಕೋ ಭಾಳ ಅತಿಯಾಗೋಯ್ತು. ಈಗ ನಮಗೆ ಜಾಸ್ತಿ ಮಾತು ಬೇಡ ಕಣಪ್ಪ. ಈಗ ನೀನು ನಿನ್ನ ಅವಳನ್ನ ಗಂಡ ಮನೆಗೆ ಕಳ್ಸೋನು, ಇಲ್ಲ ನಿನ್ನ ಮನೇಲಿ ನೀನು ಇರ್ಸ್ಕೊಳ್ಳೋನು, ಅದನ್ನೇಳು.
ಅಲ್ಲ ಕನಕ, ಇದೇನಕ್ಕ ಹಿಂಗೆ ಕೇಳ್ತಿದ್ದಿ ಕೆಂಪಕ್ಕ? ಮದ್ವೆ ಅಂತ ಆದ್ಮೇಲೆ ಗಂಡ ಮನೆಗೆ ತಾನೇ ಕಳಿಸ್ಬೇಕು.
ಇದೆಲ್ಲ ಗೊತ್ತು ನಿನ್ಗೆ, ಅದ್ಯಾಕೆ ಅದು ಗೊತ್ತಿಲ್ಲ? ಏನೋ ಅವ್ರ ಆಫೀಸ್ನವರೆಲ್ಲ ಸೇರ್ಕೊಂಡು ಕಳಿಸ್ತಾ ಇದಾರಂತಲ್ಲ ಈಗ. ಮತ್ ನಮ್ಮ ಮಾವ ಬೇಡ ಅಂದ, ಅದಕ್ಕೆ ಹೋಯ್ತಿಲ್ಲ ಅಂದಾಗ ಎಷ್ಟು ನಗ್ಯಾಕಿಲ್ಲ, ನಗ್ಯಾಕಿಲ್ವ ಅವರು? ಇವನೆಂತ ಇವು ಎಂತ ನಂಟಿಸ್ತಾನ ಮಸ್ತವು ಅಂತವ. ಅಲ್ಲ, ನಿನ್ಗೆ ಯಾಕೆ ಮಗ ಕೊಟ್ಟೆನ್ ಕುಲ್ಕೋರ್ಗು ಅವ್ರು ಎಲ್ಲಾರು ಕರ್ಕೊ ಹೋದಾರೋ ಏನಾರು ಇದು ಮಾಡಾರೋ ಅದು ಅವ್ರ ಮಾಲು. ಯಾವತ್ತು ಅವನು ತಾಲಿ ಕಟ್ಟದ್ನೋ ಅದು ಅವ್ರ ಮನೆಗೆ ಸೇರ್ಕತ್ತು. ಅದನ್ನ ಬಿಟ್ಬಿಟ್ಟು ನೀನು ಈಗಲೂ ನನ್ನ ಮಗಳು ಹಂಗೆ ನನ್ನ ಮಗಳು ಹಿಂಗೆ ಅನ್ಕೊಂಡು ಹೋದ್ರೆ ಅವ್ರ ಸಂಸಾರ ನೀನೇ ನಿನ್ನ ಕೈಯಾರ ಹಾಳು ಮಾಡ್ತೀಯ. ಅವ್ರ ಸಂಸಾರವೇ ಅವ್ರ ಗಂಡ ಹೆಂಡತಿ ಮಧ್ಯದಲ್ಲಿ ನೀನೇ ತಂದು ಮಾಡ್ತೀಯ. ಅವೇನು ತಬ್ಲೆಣ್ಣು ಅವೇನೋ ನೆಮ್ಮದಿಯಾಗಿರೋದು ನಿಂಗೆ ಇಷ್ಟ ಇಲ್ವಾ ನಿನಗೆ?
ಇರ್ಲಿ ಬಿಡಾಕ ಕೆಂಪಕ್ಕ, ನಾನು ಬೇಡ ಅನ್ನ.
ಹಾಂ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಅವ್ರ ಕೈಲಿ ನಮಗೆ ಎಕಡದಲ್ಲಿ ಹೊಡ್ಸ್ಬೇಡಿ ಕಣಣ್ಣ. ಗಣ್ಣು ಇರ್ತವೆ ಎದ್ ಮಗಳಿಗೆ 5 ಗಂಟೆಗೆ ಬಂದು ನಮ್ಮ ಮನೆ ತಕ್ಕ ಬಂದು ಕೂತವ್ರೆ, ಎಂತ ಜನಗಳು ತೋರಾಕುದ್ರಿ ಅಂತವೆ. ನಮಗೆ ನೆಮ್ಮದಿಲ್ದಂಗೆ ಮಾಡ್ಬೇಡಿ ಕಣಣ್ಣ ನಿಮ್ದು ಅಮ್ಮಯ್ಯ. ಇದೇ ಹಣೆ ಬರಂದರಣ್ಣ ನಮಗೆ ಹಣೆ ಬರಂದರು. ಥೂ, ನಿಜವಾಗ್ಲೂ ನಮ್ಮ ಮನೆ ಬರೋಕೆ ನನಗೆ ಬೇಜಾರಾಯ್ತದೆ ಕಣ, ಯಾಕಾರ ತೋರಾಕುದ್ನು ಅಂತ. ನಾ ಯಾಕಾರ ತೋರಾಕುದ್ನು ನಂಗೆ ಮಾಡ್ಕೊಬಿಡಿ ನಿಮ್ದು ಅಮ್ಮಯ್ಯ ಕಣಣ್ಣ, ನಿಮ್ಮ ಕಾಲ್ಗಾರ ಬೀಳ್ತೀನಿ.
ಅಯ್ಯೋ ಹಂಗಲ್ಲ ಕಣವ ಸುದಿ, ಅವಳು ಒಂದ್ಸತಿ ಶಾಸ್ತ್ರ ಕೇಳಿದಾಗ ಅವಳ ಜಾತಕದಲ್ಲಿ ದೂರದ ಪಯಣ ಭಾಳ ಅಪಾಯ ಅಂದ್ಬಿಟ್ಟು ಹೇಳ್ಬಿಟ್ಟಿದ್ರು. ಅವಳು ಒಳ್ಳೇದ್ಕಲ್ವಾ, ಅದ್ಕಂಗೆ ಅಂದಿದ್ದು.
ಹಂಗಾರೆ ನೀನು ಯಾವ ದೇಶಕ್ಕೂ ಹೋಗಿಲ್ಲ, ಎಲ್ಲೂ ಸುತ್ತಕ್ಕೆ ಹೋಗಿಲ್ಲ, ಹಂಗಾರೆ ನೀನು ಸಾಯಕ್ಕಿಲ್ಲ? ಇಲ್ಲೇ ಗೂಟ ಹೊಡ್ಕೊಂಡಿದ್ದೀಯಾ? ನಾವು ಸಾಯಕ್ಕಿಲ್ಲ?
ನಾವು ಸೈಕಲ್ ಬೇಡು, ನಮ್ಗಾರೆ ಅದೃಷ್ಟ ಇಲ್ಲ ಸುತ್ತ ಬಳಸೋದು. ಏನು ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ. ಪಾಪ ಅವರೇ 2 ಲಕ್ಷ ದುಡ್ಡು ಕೊಟ್ಬಿಟ್ಟು ಮಾಡ್ಕೊಂಡವ್ರೆ. ಇವತ್ತಿನ ಕಾಲದಲ್ಲಿ ಅಷ್ಟೊಂದು ಒಳ್ಳೇದಾಗಿ ಮಾಡ್ಕೊಂಡು ಚೆನ್ನಾಗಿರೋರ್ನ ಉಳಿಸ್ಕೊಳ್ಳೋ ನಿಯತ್ತಿಲ್ವಲ್ಲ. ನಿಮ್ಮ ಕೈಯಾರ ನೀವೇ ಹಾಳು ಮಾಡ್ಕೊತಾ ಇದ್ದೀರಪ್ಪ, ನಿಮ್ಮ ಕೈಯಾರ ನೀವೇ ಹಾಳು ಮಾಡ್ಕೊತಾ ಇದ್ದೀರಿ. ಒಳ್ಳೇದಾಗಿರೋರ್ನ ನಿಮ್ಮ ಕೈಯಾರ ನೀವೇ ಬಿಡ್ಸ್ಕೊತಾ ಇದ್ದೀರಪ್ಪ. ಎಲ್ಲಾರು ಒಂದು ಒಳ್ಳೆ ಕಡೆ ಸಂಬಂಧ ಆಗದೆ ನಮಗೂ ನಾಳೆ ಕೊತ್ತಸೆಗೆ ಆಯ್ತದೆ ಅನ್ಕೊಂಡು ಅರ್ಥ ಮಾಡ್ಕೊಂಡು ಬಾಳ್ದೋದ್ಮೇಲೆ ಅದ್ಯಾವ ಮುನ್ಸುಕೂರ್ ಅಂದರ್ ನಿನ್ನ.
ಅಯ್ಯೋ ಆಯಿತು ಬಿಡಕ್ಕ ಕೆಂಪಕ್ಕ, ಸರಿ ಬಿಡಿ ಆಯಿತು, ತಪ್ಪಾಯ್ತು ಬಿಡು ಕೆಂಪಕ್ಕ. ಓಲಂತೆ ಎಲ್ಲಾರೇ ನಮ್ಗೇನು.
ಎಲ್ಲಾರು ಯಾಕೆ ಹೋದರು, ಎಲ್ಲಾರು ಯಾಕೆ ಹೋದರು ಅಂತ ನಾನು ಹೇಳ್ತೀನಿ ಕೇಳು ಮಗ. ಇವತ್ತಿಗೆ ಕೊನೆ, ಇನ್ನೊಂದು ದಿವಸ ಮಾತ್ರವೇ ನೀವು ತೋರ್ ಹಾಕಿದ್ರಲ್ಲ ನೋಡಿ ಹಿಂಗಾಯ್ತು ಅಂತ ಅವ್ರು ನಮ್ಮ ತಗ ಬಂದ್ರು ಮಾತ್ರವೇ ನಾವು ಸುಮ್ಗಿಮ್ಕೆ ಬಿಡಕ್ಕಿಲ್ಲ ನಾವು. ಹೇಳ್ತೇನೆ ಕೇಳ್ಕೊ. ಓ ನೀನು ಒಳ್ಳೆ ಚೆನ್ನಾಗಂತೀಯ ನೀನು, ಅದ್ಯಾಕಂಗಂದೆ ನೀನು? ಈಗ ನಿನ್ನ ಅಳಿ ಮೈ ಎಷ್ಟು ಬೇಜಾರು ಮಾಡ್ಕೊಂಡಿಲ್ಲ? ಹಾಂ, ಇವಳಿಗೆ ಆಸೆ ಇರಕ್ಕಿಲ್ವಾ? ಬಾಯ್ಬಿಟ್ಟು ಹೇಳ್ಕೊಳಕ್ ಬರ್ತದವ ಹೆಣ್ಣು, ಗ್ಯಾನ್ ಬೇಕಾ ನಿನಗೆ?
ಅಯ್ಯೋ ಓಲಿ ಬಿಡಕ್ಕ ಆಯಿತು ಬುಡಿ, ಆಯಿತು ಓಲಂತೆ. ನೀನೇನು ಕೆಂಪಕ್ಕ ಯಾವಾಗಲೂ ಹಿಂಗೆ ಮಾತಾಡ್ತೀರಿ, ಇವತ್ತಿಗೆ ಮಾತಾಡ್ಬಿಟ್ಟೆ.
ಮಾತಾಡಂಗೆ ಮಾಡ್ಕೊಂಡಾರ ಯಾರು? ಮಾತಾಡಂಗೆ ಮಾಡ್ಕೊಂಡಾರ ಯಾರಪ್ಪ? ನಾನು ಮಾಡ್ಕಣ್ಣ, ನೀನ್ ಹತ್ರ ಮಾಡ್ಕೊಂಡಿದ್ದು? ಆಯ್ತು ಹೋಗಿ ಬಾಟ ಮಾಡೋದ್ ಕಲಿಬೇಕು, ಸುಮ್ಮನೆ ಮಾತಾಡೋದಲ್ಲ.
ಸರಿ ಬಿಡಕ್ಕ ಆಯಿತು, ತಪ್ಪಾಯ್ತು ಬಿಡಿ, ಏನು ಮಾಡೋಕ್ಕಾಗಿಲ್ಲ. ಏನೋ ನನಗೆ ಏನೇನೋ ಯೋಚನೆ ಮಾಡ್ಕೊಬಿಟ್ಟೆ. ಅಯ್ಯೋ ಏನೋ ನನ್ನ ಮನ್ಸಿಗೆ ಸರಿ ಇಲ್ಲ ಕಣಕ್ಕ ನನಗೆ, ಅದಕ್ಕೆ ಹಂಗೆ ಇದು ಮಾಡ್ಬಿಟ್ಟೆ. ಆಯಿತು ಬಿಡಿ, ಹೇಳ್ಬಿಡಿ ಅವ್ರಿಗೆ.
ನಾವೇ ಕೇಳವ, ಹೇಳ್ಬೇಕು ಫೋನ್ ಮಾಡಿ ನೀನು ಹೇಳ್ಬಿಟ್ಟು ಆಯ್ತು ಹೋಗ್ಲಿ ಅಂತ ಅನ್ನು. ಇವತ್ತಿಗೆ ಕೊನೆ ಕಣ್ ಮಗ, ಏನೋ ನನ್ನ ತಮ್ಮನಂಗಿದೀಯ ಹೇಳ್ತೀನಿ ಕೇಳ್ಕೊ. ಇನ್ನೊಂದು ದಿವಸ ತೋರಾಕ್ತವ್ರ ಮಧ್ಯದಲ್ಲಿ ತಂದು ನಿಲ್ಸೋರೆ ನೀವು, ನಾವು ಮಾತ್ರ ಸುಮ್ಮನೆ ಬಿಟ್ಕೊಡಕ್ಕಿಲ್ಲ, ಹೇಳ್ತೀನಿ ಕೇಳ್ಕೊ. ಹೇಳು ಫೋನ್ ಮಾಡಿ ನೀನು ಕರ್ಕೊಂಡು ಹೋಗಿ ಅಂದ್ಬಿಟ್ಟು ನಾವೇ ಕೇಳಕ್ ಹೋಗವ.
ಸರಿ ಬಿಡು ಕೆಂಪಕ್ಕ, ಅಲ್ಲೇ ಓಲೆ ಊಟಕ್ಕೆ ಗಿಟಕ್ಕೆ ಕೊಡು.
ಯಾವ ಊಟ ಬೇಡ ಏನು ಬೇಡ ಕಣಪ್ಪ, ನಿಮ್ದು ಅಮ್ಮಯ್ಯ ನಮ್ಮ ಸಿಕ್ಸ್ಕೊಂಡು ಇದು ಮಾಡಬೇಡಿ. ನನ್ನ ಆದ್ನಿ ತೋರ್ ಹಾಕಳೆ, ಆಮೇಲಿಂದ ಅವಳನ್ನ ಮೊದ್ಲೇ ಗಾಡಿ ಸರಿಲ್ಲ.
ಹಾಂ ಸರಿ ಬಿಡು ಆಯಿತು, ಆಯಿತು ಬಿಡಕ್ಕ, ನಾವೇ ಫೋನ್ ಮಾಡಿ ಹೇಳ್ತೀವಿ, ಕರ್ಕೊಂಡು ಹೋಗ್ಲಂತೆ.
ಹುಷಾರು ಕಣ್ ಮಗ, ಇವತ್ತಿಗೆ ಕೊನೆ. ಒಂದ್ಸತಿ ಸಂಬಂಧ ಹಾಳಾದ್ರೆ ಸರಿ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಒಳ್ಳೆ ಕಡೆ ಸಿಕ್ಕದೆ ಬಂದಿರೋ ಸಂಬಂಧ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ ನೀವು, ಹೇಳ್ತೇನೆ ಕೇಳ್ಕೊ.
ಸರಿ ಆಯಿತು, ಹೋಗ್ರಕ್ಕ ಊಟ ಮಾಡಿ.
ಆಗ ಕುತ್ಕೊಳ್ಳಿ, ಅಡುಗೆ ಮಾಡ್ತೀರಿ, ಊಟ ಮಾಡ್ಕೊಂಡು ಹೋಗಿರಿ. ಯಾಕಂದ್ರೆ ಹೋಗ್ಬೇಕು, ನಮ್ಮ ಹೊಟ್ಟೆವ್ರು ಬರೋದಕ್ಕೆ ಹೋಗ್ಬೇಕು. ಅವ್ನು ಎಷ್ಟು ಕುಣ್ತಾನೋ ಬಂದ್ರೆ ಬಾತ್ಗೆ ಹೋಗದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.